Hello guys, welcome to my new vlog. ಸ್ನೇಹಿತರೆ ನೋಡ್ರಿ, ಬೆಳಗ್ಗೆ ಏನೇನಾದ ರೊಟ್ಟಿ ಮಾಡಕತ್ತಲ್ರಿ ಸಾಬಮ್ಮ. ಇವತ್ತು ಹೊಲ್ದಾಗ ಕೆಲಸ ಆದ್ರೆ ಹೊಲ್ದಾಗ ಏನದ ಬದನಿ ತೋಟದಾಗ ಗಳೆ ಹೊಡಿಬೇಕು. ನಮ್ಮ ಮಾಮೂರಿಗೆ ಹೇಳಿವ್ರಿ, ಬರ್ತೀನಿ ಅಂತ ಹೇಳ್ಯಾರ ಹೊಡ್ಯೋದಕ್ಕೆ. ಹೊಲಕ್ಕೆ ಹೋಗ್ಬೇಕು. ಅದಕ್ಕೆ ಏನದ ರೊಟ್ಟಿ ಅದು ರೆಡಿ ಮಾಡಕತ್ತಾರ. ಬುತ್ತಿಗ್ನೂ ಬೇಕ್ರಿ, ಹಂಗೆ ಮನ್ಯಾಗ ಉಳ್ಳಾಕ್ನು ಬೇಕು. ಈಗ ಎರಡು ರೊಟ್ಟಿ ಇಷ್ಟ ಅನ್ನ ಉಂಡು ಕುಂತೀನಿ ನಾನು. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಹೊಲಕ್ಕೆ ಹೊಂಟ್ರೇನ್ರಿ, ಪಲ್ಗ ತೊಗೊಂಡೇನ್ರಿ ಇವಾಗ ಗಳೆ ಹೊಡಿಯೋದಕ್ಕೆ. ಮತ್ತು ಅದು ಕೊಳ್ಳೆ ಅದ, ಕೊಳ್ಳೆನೂ ತೊಗೊಂಡು ಹೋಗ್ಬೇಕಂತ. ಸ್ವಲ್ಪ ತಾಳಗಳು ಅಳಸಾಗ್ಯಾವಂತ, ಲೂಸ್ ಆಗ್ಯಾವಂತ. ಇವಾಗ ನೋಡ್ರಿ ಹೊಲಕ್ಕೆ ಬಂದಿವಿ, ಗಳೆ ಹೊಡ್ಯೋದು ಅಷ್ಟ ಅದ. ನಮ್ಮ ಮಾಮಾರ ಏನದ ದಿಂಡ್ ರೆಡಿ ಮಾಡಕತ್ತಾರ ಇವಾಗ.
ಹಿಂಗೆ ಹಿಂಗೆ ಒಳ್ಳಾಡ್ಬೇಕು ತಾಳ, ಅದಕ್ಕೆ ಅದಕ್ಕೆ ಕೆತ್ತದು.
ಹ್ಞೂ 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 ಹ್ಞೂ
ಅದಕ್ಕೆ ನೋಡಿ ಕೆತ್ತದ ಹಂಗೆ.
ಹಿಂಗ
ಹ್ಞೂ, ಹಿಂಗೆ ಒಳ್ಳಾಡ್ಬೇಕು ಕೆತ್ತಲ್ಲ ಅಂದ್ರೆ.
ಇವಾಗ ತಾಳ ಇನ್ನೂ ಸ್ವಲ್ಪ ಹೊಡಿತಾನ ಒಳಕ್.
ನಾನು ಅದ
ಹ್ಞೂ
ತಾಳುಗಳ
ಹ್ಞೂ ಈಗ ಎತ್ತಿಲಿಂತ ಗಳೆ ಹೊಡಿ ದಿಂಡ್ರಿ ಇದು ಸ್ವಲ್ಪ ರೆಡಿ ಮಾಡಕತ್ತಾರ ಇದ್ರನ್ನ. ಇದು ಏನದ ನಮಗೆ ಈ ಕೆಲಸ ಬರಂಗಿಲ್ಲ, ಅದೇ ಗಾಡಿ ಕಟ್ಟೋದು ವೀಡಿಯೋ ಮಾಡೋದು ಬರ್ತದ ಅಷ್ಟೇ. ಹ್ಞೂ ಕಡಿದಿಗೆ ಯಾವ್ದವನ
ಮ್ಯಾಲ ಹಾಕಿಡ್ತೀನಿ.
ನೋಡ್ರಿ, ಇವಾಗ ರೆಡಿ ಆಯ್ತು. ಇದು ಮೇಳೆ ಅಂತಾರೆ ಇದಕ್ಕೆ, ದಿಂಡಿ ಎತ್ತಿಡ್ಕಲಕ್ಕ ಬೇಕದು. ಹ್ಞೂ ಇವಾಗ ಎತ್ತುಗಳು ತೊಗೊಬಂದ್ ಕೇಸ್ ಕಟ್ಟದ್ರಿ ಇವಾಗ. ನಗನ ಇವಾಗ ರೆಡಿ ಮಾಡಕತ್ತಾರ ನೋಡ್ರಿ ಅಲ್ಲಿ.
ಒಂದು ನಿಮಿಷ.
ಅದೇನಾದ ಸಣ್ಣದಿತ್ತಂತ ನಗ, ಅದ್ರ ಸಲಕ್ಕೆ ಏನಾದ ಅದು ತೊಗೊಬಂದಾರ.
ಅದು ಬೆಳೆದನಾಗ ಕೂರಿಗೆ ದಿಂಡಿಗೆ.
ಅದು ಕೂರಿಗೆ ಬರ್ತದನ? ಅದು ಕೂರಿಗೆ ತುಳ ತುಳಿದ್ರನ್ನ ಏನಾಗಲ್ಲ ಅದು?
ಹಾಂ, ಅದಕ್ಕೆ ಸಾಲೆ ತುಳಿಬೇಕು, ಅದಕ್ಕೆ ಸಾಲೆ ತುಳಿಬೇಕು, ಅದಕ್ಕೆ ಸಾಲೆ ತುಳಿಬೇಕು.
ಹಾಂ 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 ಹೌದು. ಇದು ಗಳದನ ಇದು?
ಇದು ಹತ್ತದ ಗಳದ್ದು ಕೈಲಿ ಬಿಟ್ಟಿದೆ ಹನ್ನೊಂದು ಗೇಣಿಂದ.
ಇದು ಎಷ್ಟು ಗೇಣಿಂದ ಅದು? ಅದು
ಅದು ಎಂಟು ಗೇಣಿಂದ.
ಹಾಂ ಹಾಂ ಹಾಂ
ಎಂಟು ಗೇಣ ಅಂದ್ರೆ ಮೂರು ಗೇಣ ಫರಕ್ ಐತೆ.
ಹಾಂ ಮೂರು ಗೇಣ ಪರಕ್ ಆಯ್ತಪ್ಪ.
ಹಾಂ, ನನ್ಗೆ ಯಾಕಂದ್ರೆ ತಂಪು ಕರ್ಕಂತ ದರ ದರ ಮಾಡೋದು ನನ್ನ ಕೆಲಸ ನನಗೆ ಗೊತ್ತಿಲ್ಲ.
ಹೌದು ಹೌದು ಹೌದು.
ಬಾ ಬಾ ಹಾಂ ಬಾ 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 ಹಾಂ ಬಾ ಹಾಂ ಬಾ.
ಇವಾಗ ಟೈಮು ಒಂಬತ್ತುವರೆ ಆಗಿದ್ರಿ ಕರೆಕ್ಟಾಗಿ. ಇವಾಗ ಚಾಲು ಮಾಡೇವ್ರಿ ಗಳೆ ಹೊಡಿಲಕ್ಕ. ನೋಡಮ್ಮ ಎಷ್ಟೊತ್ತಿಗೆಲ್ಲ ಒಂದು ಕಡೆ ಫಿನಿಶಿಂಗ್ ಆಗ್ತದೆ ಇದಂತ. ಬದನೆ ಗಿಡ ಹೆಂಗೆ ಹಚ್ಚಿವಿ ಅಂತಂದ್ರೆ ನಾವು ಹಿಂಗೆ ಮೂರು ಫೀಟ್ ಆದ್ರಿ, ಸಾಲಿನ ಸಾಲು ಮೂರು ಫೀಟ್ ಅದ, ಮತ್ತೆ ಹಿಂಗೆ ಉದ್ದನ ಏನದ ಮೂರು ಫೀಟ್ಗೊಂದು ಹಚ್ಚಿವ್ರಿ ಸ್ನೇಹಿತರೆ. ಇವಾಗ ನೋಡ್ರಿ ಟೈಮು ಒಂದೂವರೆ ಆಗ್ಯದ್ರಿ. ಇವಾಗ ಎಲ್ಲಷ್ಟು ಹೊಲ ಏನದ ಹಾಕಿವ್ರಿ, ಅಂದ್ರೂ ಇನ್ನೂ ಸ್ವಲ್ಪ ಉಳ್ದದ್ರಿ. ಈ ಕಡೆ ಒಂದು ಇನ್ನೂ ಎಷ್ಟು ಇನ್ನೊಂದು ಐದುನೂರು ಗಿಡಕ್ಕೆ ಹಾಕ್ಬೇಕ್ರಿ. ಒಂದು ಮೂರು ಎರಡು ಸ ಎರಡು ಎರಡೂವರೆ ಸಾವಿರ ಗಿಡಕ್ಕೆ ನೀರು ಹಾಕ್ಬಿಟ್ಟಿವ್ರಿ. ಇವಾಗ ಹಸುವಾಗ್ಯದ್ರಿ. ಬೆಳಗ್ಗೆ ಎಂಟು ಗಂಟೆಗೆಲ್ಲ ಊಟ ಮಾಡಿ ಬಂದಿದ್ವಿ, ಇವಾಗ ಒಂದೂವರೆ ಆಗ್ಯದ. ಅದಕ್ಕೆ ಇನ್ನೂ ಒಂದು ತಾಸು ಆಗ್ತದ ಅದು ನೀರು ಹೊರಬೇಕಲ್ಲ, ಅದ್ರ ಸಲಕ್ಕೆ ಹಸುವಾಗ್ಯದ. ಸ್ವಲ್ಪ ಊಟ ಮಾಡ್ಕೊಂಬರ್ಬೇಕಂತ ಮಾಡಿವಿ ನೋಡ್ರಿ. ಇವಾಗ ಹಸುವಾಗಿಲ್ಲ ಅಂತಂದ ಆ ದೇವರಾಜ ನೋಡ್ರಿ ಎಲ್ಲ ಮಂದಿಕ್ಕಿಂತ ಮೊದಲು ಹೊಂಟ ನೋಡ್ರಿ ಮಗ ಉಳ್ಳಕ್. ನಾವ್ ಇನ್ನೂ ಇಲ್ಲೇ ಇವ್ರಿ, ಹಿಂದಕ್ಕೆ ಉಳ್ದಿವಿ. ಅವ ಅಲ್ಲಿ ಗುಡಿ ಹೊಂಟಾನೋಗ. ಅವಂದೇನೋ ಪ್ಲಾನ್ ಅದ ನೋಡ್ಲಿ ವೆಂಕಟೇಶ.
ಏನಲ್ಲ.
ಹಾ
ಅವಾಗ ಸಿಲ್ಲಿದ್ದಾಗ ಉಣ್ತೀನಿ ಅಂತ ಕುಂತಿದ್ದೆ. ಹನ್ನೆರಡುವರೆ ಆಗಿತ್ತು.
ಹಾಂ ಬೆಳಗ್ಗೆ ಟೈಮ್ನಾಗ ಚಳಿ ಇರ್ತದ್ರಿ, ಈ ಟೈಮ್ನಾಗ ಬಿಸಿಲು ಇರ್ತದ. ಏನು ಮಾಡ್ಬೇಕಂತ ಗೊತ್ತಿಲ್ಲ. ಇವಾಗ ಒಂದೂವರೆ ಆಗ್ಯದಲ್ಲ, ನಾಲ್ಕು ನಾಲ್ಕುವರೆಗೆಲ್ಲ ಮತ್ತೆ ತಣ್ಣಗೆ ಚಳಿ ಬರ್ತದ. ಇವತ್ತು ಬೆಳಗ್ಗೆ ಅಂತೂ ಸಿಕ್ಕಾಪಟ್ಟೆ ಚಳಿ ಐತ್ರಿ ನಮಗೆ. ನೋಡ್ರಿ ನಮ್ಕಿಂತ ಮೊದಲಕ್ಕೆ ಹೋಗಿ ಕೇಸ್ ದೇವರಾಜ ಅಲ್ಲಿ ಉಳ್ಳಾಕ ಕುಂತ ನೋಡ್ರಿ. ಇವತ್ತು ರೀ ಟಮಟೆ ಖಾರ, ಉಳ್ಳಾಗಡ್ಡಿ, ಆಮೇಲೆ ಬ್ಯಾಳೆ ಆದ್ರೆ ರೊಟ್ಟಿ, ಅನ್ನ ಕಟ್ಟಿಗೆ ಬಂದೀವಿ ನೋಡ್ರಿ. ಗಾಯ್ಸ್ ಇವಾಗ ಪೂರಾ ಹೊಲ ಏನದ ನೀರು ಹಾಕಿಬಿಟ್ಟಿವ್ರಿ. ಸಾಬಮ್ಮ ಏನದ ಸದಿ ತೆಗಿಲಕತ್ತಾಳ ನೋಡ್ರಿ. ಇವಾಗ ವೆಂಕಟೇಶ ಇಲ್ಲಿ ಅನ್ರಿ, ಅವಾಗ ಬಂದ್ರಿ. ಪ್ರಿಯನು ಬಂದಳ್ರಿ. ಇವಾಗ ಆ ದೇವರಾಜ ಇಲ್ಲಿ ಏನೋ ಆಟ ಆಡಕತ್ತೇನ್ರಿ. ಎಲ್ಲ ಮಂದಿಗೆ ಸಾಕಾಗ್ಯದ. ಎಷ್ಟು ಕೊಡ ಹಾಕಿರ್ಬೇಕಲ್ಲ ವೆಂಕಟೇಶ ನೀರು ಒಟ್ಟ ಟೋಟಲ್ ಅಂಜದು?
ಏ ನಾನು ನಾನು ಅರ್ಧ ಹೊಲ ಅರ್ಧ ಬಂದಿನ.
ಒಂದು ನೂರು ಎರಡು ನೂರು ಎರಡು ನೂರು ಕೊಡ ಆರಾಮಾಗ್ಯದ.
ನಾವು ಬಂದ ಮೇಲೆ ನೂರು ದೇಡ್ನೂರು ಕೊಡ.
ಹಾಂ ಒಂದು ಎರಡು ನೂರು ಕೊಡ ರೀ. ಎರಡು ನೂರು ಕೊಡ ಏನದ ನೀರು ಏನದ ಹಾಕಿವ್ರಿ. ಒಂದೊಂದು ಜಗ್ಗ ಒಂದೊಂದು ಜಗ್ಗ ಹಾಕಿವಿ. ನೋಡಮ್ರಿ ಇವಾಗ ಏನದ ನಾಳೆಗೆ ನಾಡಿದ್ದು ಏನದ ಸ್ವಲ್ಪ ನೀರು ಹರ್ಸಂಗೆ ಆಯ್ತಪ್ಪ ಅಂದ್ರೆ ನೀರು ಹರಿಸ್ಬಿಡ್ತೀವ್ರಿ ಒಂದೇ ಸರ್ತಿಗೆ, ಚಲೋ ಆಗಿಬಿಡ್ತದ. ಇವಾಗ ಏನದ ಯಾದಗಿರಿಗೆ ಹೋಗ್ಬೇಕ್ರಿ, ಸ್ವಲ್ಪ ಮಾಲ್ ತೊಗೊಬರೋದದ.